ಸ್ವಲ್ಪ ಯಾವುದೇ ಕ್ರಮ ಏನು ಕೈಗೊಂಡಿದ್ದೀರಾ ಅಂತ. ಆಮೇಲೆ ನಾನು ಇದು ನೋಟಿಸ್ ಕಳಿಸಿದ್ರೆ ಅಂದ್ರೆ ಇದುವರೆಗೂ ನಮ್ದು ನಾನು ನಮ್ಮೂರವ್ರಿಗೆ ಸೇರಿಸಿದ್ದೆ, ಅವ್ರಿಗೆ ಇದುವರೆಗೂ ನೋಟಿಸ್ ಬಂದೇ ಇಲ್ಲ. ನಾನು ಮತ್ತೆ ಆಫೀಸ್ ಹತ್ರ ಬ್ಯಾಂಕ್ ಹತ್ರ ಬಂದು ಕೇಳಿದಾಗ ಮೇಡಮ್ ಅವರು ನೋಡಿ ರಿಜಿಸ್ಟರ್ ಪೋಸ್ಟ್ ಮಾಡಿಸಿದ್ದೀವಿ, ತಲುಪಿಲ್ಲ ಅಂದ್ರೆ ನಾವು ತಲುಪಿಲ್ಲ, ನಾವು ಮೆಸೇಜ್ ಬಂತು ಅದು ನೋಡ್ಕೊಂಡು ಬಂದಿದ್ದು ಅಷ್ಟೇ. ಸುಮಾರು ಜನಕ್ಕೆ ಇಲ್ಲಿ ನೋಟಿಸಸ್ ತಲುಪ್ತಾ ಇಲ್ಲ. ಮತ್ತೆ ಈ ಥರ ಇದು ಪೂರ್ತಿ 100% ಸಹಕಾರ, ಇದು ಗೌರ್ಮೆಂಟ್ ಅಲ್ಲ, ಅದೊಂದು ಸಹಕಾರ, ಹೆಸರೇ ಸಹಕಾರ ಅಂತಿದೆ. ಯಾರು ಖುಷಿ ಆಗಿದ್ರೆ ಅಂಥವ್ರನ್ನೆಲ್ಲ ಒಂದು ಸ್ಪೆಷಲ್ ಮೀಟಿಂಗ್ ಕರೆದವ್ರನ್ನೆಲ್ಲ ಯಾಕೆ ಸಮಸ್ಯೆ ಆಗಿದೆ, ಯಾಕೆ ಕೇಳ್ತಾ ಇಲ್ಲ, ಇದು ಎಲ್ಲರಿಗೂ ಚಪ್ಪಾಳೆ ತಟ್ಟಿದ್ರೆ ಮಾತ್ರ ಇಂಥ ಸಹಕಾರ ಸಂಘಗಳು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಯಾರೋ ತಗೊಂಡು ಗೌರ್ಮೆಂಟ್ ಮನ್ನಾ ಮಾಡ್ತಾ ಅಂದ್ಬಿಟ್ಟು ನೆಗ್ಲಿಜೆನ್ಸಿ ಮಾಡ್ಕೊಂಡು ಮತ್ತೆ ಕಮಿಟಿ ಅವರು ಸುಖ ಬಿಡಪ್ಪ ಯಾರು ಕಟ್ಟಿದ್ರೆ ಆಯ್ತು ಬಿಟ್ಟರೆ ಆಯ್ತು ಅಂದ್ರೆ ಇದು ಸಹಕಾರ ಸಂಘಗಳು ಡೆವಲಪ್ ಆಗಲ್ಲ ಅಂತ ನನ್ನ ಉದ್ದೇಶ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
PCRD ಬ್ಯಾಂಕಿನ ವಾರ್ಷಿಕ ಮಹಾಸಭೆ. ನಿಜವಾಗ್ಲೂ ನಮ್ಮ ಬ್ಯಾಂಕಲ್ಲಿ ಎಷ್ಟು ಶಿಸ್ತುಬದ್ಧವಾದಂಥ ರೈತರಿದ್ದಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಿನ್ನೆ ಕೋಲಾರದಲ್ಲಿ ಮೀಟಿಂಗ್ ಆಯಿತು, ಪೊಲೀಸರು ಬಂದು ಮಧ್ಯಪ್ರವೇಶ ಮಾಡಬೇಕಾಯಿತು. ಆದರೆ ಇವತ್ತು ಏನು ಗಲಾಟೆ ಇಲ್ಲದೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ರೈತ ಜನರಿಗೂ ಈ ಬ್ಯಾಂಕಿನ ಸರ್ವ ಸದಸ್ಯರಿಗೂ ಹೃತ್ಪೂರ್ವಕವಾದಂಥ ವಂದನೆಗಳು. ಈ ಬ್ಯಾಂಕು 1940ರಲ್ಲಿ ಪ್ರಾರಂಭ ಆಯಿತು. ದಿವಂಗತ ಎಂ.ವಿ. ಕೃಷ್ಣಪ್ಪನವರ ದೂರದೃಷ್ಟಿಯಲ್ಲಿ ಈ ಬ್ಯಾಂಕ್ ಇವತ್ತರೆಗೂ ಜನಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈ ಒಂದು PCRD ಬ್ಯಾಂಕ್ಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಎಂದರೋ ಮಹಾನುಭಾವರು అందరికీ నా ಪಾದಾಭಿವಂದನಾలు. ಯಾಕಂತಂದರೆ ಒಂದು ಸಂಸ್ಥೆಯಲ್ಲಿ ಕಟ್ಟಬೇಕಾದ್ರೆ ಭಾಳಷ್ಟು ಕಷ್ಟಗಳು, ನಷ್ಟಗಳು, ದುಃಖಗಳು, ದುಮ್ಮನಗಳು ಎಲ್ಲ ಬರ್ತವೆ. ಅವನ್ನೆಲ್ಲ ದಾಟಿಕೊಂಡು ಈಗ ಸುಮಾರು 84 ವರ್ಷ ಆಗಿದೆ ಬ್ಯಾಂಕ್ಗೆ. ಈ 84 ವರ್ಷದಲ್ಲಿ ಬೇರೆ ಕಡೆ ಹೋಲಿಸ್ಕೊಂಡ್ರೆ ನಮ್ಮ ಜಿಲ್ಲೆಯಲ್ಲೇ ಮುಳಬಾಗಿಲು ತಾಲೂಕು ಪ್ರಥಮವಾಗಿರುತ್ತೆ ಎಲ್ಲದರಲ್ಲೂ. ಸಾಲ ಕೊಡೋದ್ರಲ್ಲಾಗಲಿ, ಸಾಲ ವಸೂಲಾತಿಯಲ್ಲಾಗಲಿ, ಮೆಂಬರ್ಶಿಪ್ ಕೊಟ್ಟಿರೋದ್ರಾಗಲಿ ಎಲ್ಲರೂ ನಂಬರ್ 1 ಸ್ಥಾನದಲ್ಲಿದೆ. ಬಿಲ್ಡಿಂಗ್ ಎಲ್ಲ. ಈಗ ಉದಾಹರಣೆಗೆ ನಮ್ಮ ಪಕ್ಕದ ಚಿಂತಾಮಣಿಯಲ್ಲಿ ಹೋದರೆ PLD bank ನಡೀದೆ ಪಾಪರಾಗಿ ಲಿಕ್ವಿಡೇಟ್ ಆಗೋಗಿದೆ. ಬೇರೆ ಕಡೆ ತಾಲೂಕುಗಳಲ್ಲಿ ಕೂಡ ಭಾಳಷ್ಟು ಬ್ಯಾಂಕ್ಗಳು ಶೋಚನೀಯ ಸ್ಥಿತಿಯಲ್ಲಿದೆ. ಇಲ್ಲಿನ ಆಡಳಿತ ಮಂಡಳಿ ಈಗ ಡಿಪಾಸಿಟ್ ಎಲ್ಲ ವಸೂಲಿ ಮಾಡಿ ಆ ಡಿಪಾಸಿಟನ್ನು ಬಡ್ಡಿ ಕೊಟ್ಟು ಈಗ ಏನು ನಮ್ಮ ಸಿಬ್ಬಂದಿ ವರ್ಗ ಇದ್ದಾರೋ ಅವರಿಗೆ ಬ್ಯಾಂಕಿಂದ 1 ರೂಪಾಯಿ ಖರ್ಚಿಲ್ಲದೆ ಇತರೆ ಬ್ಯಾಂಕಿನಿಂದ ಬರ್ತಕ್ಕಂಥ ಆದಾಯದಲ್ಲಿ ಸಂಬಳ ಮಾಡ್ಕೊಂಡು ಹೋಗುವಂಥ ಒಂದು ಕೆಲಸನ ಮಾಡಿದ್ದಾರೆ. ಅದಕ್ಕೆ ಇಲ್ಲಿರ್ತಕ್ಕಂಥ ನಮ್ಮ ಆಡಳಿತ ಮಂಡಳಿಯವರು ಕೂಡ ನಿಮ್ಮೆಲ್ಲರ ಪರವಾಗಿ ಕೂಡ ಅವರು ಕೂಡ ನಾನು ಅಭಿನಂದಿಸೋದಕ್ಕೆ ಇಚ್ಛೆಪಡ್ತೀನಿ. ಅದ್ರ ಜೊತೆಗೆ ಕೆಲವು ಸದಸ್ಯರು ಹೇಳ್ತಾ ಇದ್ರು ನೋಟಿಸ್ ಬಂದಿಲ್ಲ ಅದು ಇದು ಅಂತ. ನಿಜ ಏನಾಗತ್ತಂದರೆ ಪೋಸ್ಟಲ್ಲಿ ಬರೋದು ಕೆಲವು ಪೋಸ್ಟ್ ಮ್ಯಾನ್ಗಳು ಮನೆ ಊರುಗಳಿಗೆ ಹೋಗಲ್ಲ. ಆದರೂ ಸಹ ಬ್ಯಾಂಕಲ್ಲಿ ಏನು ಮಾಡ್ತಾರೆ, ಪಕ್ಕ ಪ್ರಕಟಣೆ ಕೊಟ್ಟಿರ್ತಾರೆ, ಇಂಥ ದಿವಸ ಮೀಟಿಂಗ್ ಇದೆ ಅಂತ. ಆಮೇಲೆ ಮೊಬೈಲ್ ಫೋನ್ ನಂಬರ್ ಕೊಟ್ಟಿರ್ತಾರೆ, ಮೊಬೈಲಲ್ಲಿ ಮೆಸೇಜ್ ಕೊಟ್ಟಿರ್ತಾರೆ, ಆಮೇಲೆ ನೋಟಿಸ್ ಕೊಟ್ಟಿರ್ತಾರೆ. ಇಷ್ಟು ಮಾಡ್ತಾರೆ. ಯಾರನ್ನೂ ಮೀಟಿಂಗ್ ಬಾರದಂಗೆ ಮಾಡಬೇಕು ಅಂತ ಯಾರಿಗೂ ಇಲ್ಲ. ಎಲ್ಲರೂ ಭಾಗವಹಿಸಿ ಏನಾದರೂ ಸಲಹೆ ಸೂಚನೆ ತಗೊಂಡು ಬ್ಯಾಂಕನ್ನು ಇನ್ನೂ ಹೆಚ್ಚಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋ ಹಿತದೃಷ್ಟಿಯಿಂದ ಎಲ್ಲರಿಗೂ ಕೂಡ ಸೇರಿಸ್ತಾ ಇರ್ತಾರೆ. ಕೆಲವು ಕಾರಣಾಂತರಗಳಿಂದ ಬಂದಿರೋ ನೋಟಿಸ್, ಅದಕ್ಕೇನಾದರೂ ರಾಜಕೀಯ ಲೇಪ ಪಡಿಸೋದಾಗಲಿ ಅಥವಾ ಸಿಬ್ಬಂದಿಯವರು ನಮಗೆ ಕಳಿಸಿದಂತಾಗಲಿ ದಯವಿಟ್ಟು ಅನ್ಯತಾ ಭಾವಿಸ್ಬಾರ್ದು. ಯಾಕಂತಂದರೆ ಎಲ್ಲ ಸರ್ವ ಸದಸ್ಯರು ಈ ಸಭೆಯಲ್ಲಿ ಭಾಗವಹಿಸಬೇಕು, ಏನಾದರೂ ಸಲಹೆ ಸೂಚನೆ ಕೊಡಬೇಕು ಅನ್ನೋದಕ್ಕೆ ಈ ಸಭೆಯನ್ನು ಮಾಡೋದು. ಆದ್ದರಿಂದ ನಮ್ಮ ಬ್ಯಾಂಕು ಪ್ರಗತಿಯಲ್ಲಿದೆ. ನೀವೆಲ್ಲರ ಆಶೀರ್ವಾದದಿಂದ ಇನ್ನೂ ಹೆಚ್ಚು ಹೆಚ್ಚು ಪ್ರಗತಿಯಲ್ಲಿ ಮುಳಬಾಗಿಲು PCR bank ಸಾಧಿಸಲಿ. ನಾನೊಂದು ರೈತರಲ್ಲಿ ಕಳಕಳಿಯ ಮನವಿ ಏನಂತಂದ್ರೆ, ನಾನು ಒಬ್ಬ ರೈತ ಮಗನಾಗಿ ನಾನು PLD ಬ್ಯಾಂಕಿಂದ ಆಮೇಲೆ ಅಪೆಕ್ಸ್ ಬ್ಯಾಂಕ್, ರಾಜ್ಯ ಅಪೆಕ್ಸ್ ಬ್ಯಾಂಕ್ ಅದೆಲ್ಲ ಹೋಗಿದೆ. ಪ್ರತಿ ಜಿಲ್ಲೆಯಲ್ಲೂ ಹೋಗಿ ನೋಡಿದ್ದೇನೆ. ಮಂಗಳೂರು ಈ ಕಡೆ ಎಲ್ಲ ಹೋದಾಗ ಎಷ್ಟು ಶಿಸ್ತುಬದ್ಧವಾಗಿ ಲೋನ್ ಕಟ್ತಾರೆ ಅಂತಂದರೆ ಅಷ್ಟು ಶಿಸ್ತುಬದ್ಧವಾಗಿ ಕಟ್ತಾರೆ. ಈಗ ನಾವು ನಮ್ಮಷ್ಟು ನಾವೇ ಒಂದು ಪ್ರಶ್ನೆ ಹಾಕ್ಕೋಬೇಕು. ನಾವು ತಗೊಂಡಿರ್ತಕ್ಕಂಥ ಸಾಲ ಇವತ್ತಾಗಲಿ, ನಾಳೆ ಆಗಲಿ, ನಾಳೆದಾಗಲಿ, ಆಚೆ ನಾಳೆದಾಗಲಿ ನಾವೇ ಕಟ್ಟಬೇಕು ಹೊರತು ಇನ್ಯಾರು ಕಟ್ಟಲ್ಲ. ಯಾರಾದರೂ ಬೇರೆಯವ್ರು ಕಟ್ತಾರ ಹೇಳಿ? ಯಾರಾದ್ರು ಕಟ್ತಾರ? ನಮ್ಮ ಜಮೀನು ಅಡಮಾನ ಕೊಟ್ಟಿರ್ತೀವಿ, ನಾವು ಕಟ್ಟಲೇಬೇಕು. ಕಟ್ಟಲಿಲ್ಲ ಅಂತಂದ್ರೆ ಜಮೀನು ಇಲ್ಲಿ ಮಾರ್ಟಿಗೇಜ್ ಮಾಡಿರ್ತೀವಿ. ಆದ್ದರಿಂದ ಒಂದನ್ನು ಜ್ಞಾಪಿಸ್ಕೊಳ್ಳಿ, ಇವತ್ತಲ್ಲ ನಾಳೆ ಯಾವತ್ತಾದರೂ ನಾವೇ ಕಟ್ಟಬೇಕು. ಅದನ್ನು ಕಂತು ಪ್ರಕಾರ ಕಟ್ಕೊಂಡು ಹೋದರೆ ಇದರಷ್ಟು ಈಸಿ ಸಾಲ ಯಾವುದು ದೇಶದಲ್ಲಿಲ್ಲ. ಯಾಕಂತಂದರೆ ನಾವು ಚೆನ್ನಾಗಿ ಕಂತು ಕಟ್ಕೊಂಡು ಹೋಗ್ತಾ ಇದ್ದರೆ ಬಡ್ಡಿ ಮನ್ನಾ ಇರುತ್ತೆ. ಯಾಕೆ ಹೀಗೆ ಮಾಡಿದ್ದಾರೆ ಸರ್ಕಾರ ಅಂತಂದರೆ, ಹಿಂದಿನ ದಿನಗಳಲ್ಲಿ ಯಾರು ಸಾಲ ಕಟ್ಟದೆ ಇದ್ಬಿಟ್ಟಿದ್ರು, ಅಪಮಾನತನ ಮಾಡಿಕೊಂಡು ಏನಾಗುತ್ತೋ ಆಗಲಿ ಅಂತ ಇದ್ಬಿಟ್ಟಿದ್ರು. ಇದು ಕೆಲವರು ಮಾನವ ಮರ್ಯಾದೆ ಬಗ್ಗೆ ಕಟ್ತಾ ಇದ್ರು. ನಾನು ಚಿಕ್ಕವನಿದ್ದಾಗ ನಮ್ಮ PLD bank ದಂಡೋರ ಆಗ್ತಾಯಿದ್ರು, ಊರ ಹತ್ರ ಬಂದಿದ್ದವ್ರು ಕಟ್ಟಬೇಕು ಅಂತ ಬಹಳ ಅವಮಾನ ಆಗ್ತಾಯಿತ್ತು. ಅಂಥ ಒಂದು ಕಾಲದಲ್ಲಿ ಮನೆಯಲ್ಲಿ ಏನು ತಿಂಡಿ, ರಾಗಿ, ಭತ್ತ ಇಂಥದ್ದೆಲ್ಲ ಕೂಡ ಎತ್ಕೊಂಡು ಬಂದ್ಬಿಡ್ತದೆ, ಆಕ್ಷನ್ ಆಗ್ತಾಯಿತ್ತು. ಈಗ ಆ ಪರಿಸ್ಥಿತಿ ಇಲ್ಲ. ಯಾಕಂತಂದರೆ ಮೊದಲು ಯಾರು ಸೋಂಬೇರಿಗಳಾಗಿ ಕಟ್ಟದೇ ಇದ್ರೋ ಅಂಥದಕ್ಕೆ ಸರ್ಕಾರ ಮನ್ನಾ ಮಾಡ್ತಾರೆ. ಸರ್ಕಾರ ಮನ್ನಾ ಮಾಡಿದ ಕೆಲವು ರೈತರಲ್ಲಿ ಏನು ಬಂದ್ಬಿಡ್ತು, ಚೆನ್ನಾಗಿ ಕಟ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರಿಗೆ ನಮಗೆ ಏನು ಸಹಾಯ ಸಿಗ್ತಾ ಇಲ್ಲ, ಕಟ್ಟದೇ ಇರ್ತಕ್ಕಂಥವ್ರಿಗೆ ಸರ್ಕಾರ ಸಹಾಯ ಮಾಡ್ತು, ನಾವ್ಯಾಕೆ ಕಟ್ಟಬೇಕು ಅನ್ನುವಂಥ ಒಂದು ಮನೋಭಾವ ನಮ್ಮ ರೈತರಲ್ಲಿ ಬಂತು. ಅದಕ್ಕೆ ಸರ್ಕಾರ ತೀರ್ಮಾನಕ್ಕೆ ಬಂತು ಏನು ಅಂತಂದರೆ, ಯಾರು ಚೆನ್ನಾಗಿ ಕಟ್ತಾರೋ ಅಂಥವ್ರನ್ನ ಸಹಾಯ ಮಾಡೋಣ, ಕಟ್ಟದೆ ಇರೋದು ಮಾಡೋದು ಬೇಡ ಅನ್ನೋ ಸಹಾಯ ಬಂದು ಈಗ ಯಾರು ಚೆನ್ನಾಗಿ ಕಟ್ಕೊಂಡು ಹೋದಾರೋ ಅವ್ರಿಗೆ ಬಡ್ಡಿ ಸರ್ಕಾರದಿಂದ ಬರೆಸ್ತಾ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ದುಡ್ಡು ಕಟ್ಟಿದ್ರೆ ಬಡ್ಡಿ ಬರುತ್ತೆ. ಆಮೇಲೆ ಸುಸ್ತಿ ಯಾಕಾಗತ್ತೆ ಏನು ಅಂತಂದರೆ, ನಮ್ಮ ರೈತರು ಇವಾಗ ಜನವರಿ 1ನೇ ತಾರೀಕು ಕಟ್ಟಬೇಕು, ಕಟ್ಟಲಿಲ್ಲ. ಇವರು ಗೌರ್ಮೆಂಟ್ಗೆ ಇಷ್ಟು ಕಟ್ಟಿದ್ದಾರೆ ಅಂತ ಒಂದು ಬಿಲ್ ಪಾಸ್ ಕಳಿಸ್ಬೇಕು. ಆ ಬಿಲ್ಗೆ ಸರ್ಕಾರದಿಂದ ಬಡ್ಡಿ ಬರುತ್ತೆ. ಯಾವಾಗ ಇವರು ಕಟ್ಟಿಲ್ಲ, ಸರ್ಕಾರ ಬಡ್ಡಿ ಬರದೇ ಇದ್ದಾಗ ಅವಾಗ ಸುಸ್ತಿ ಆಗುತ್ತೆ. ಇದನ್ನು ತಪ್ಪಿಸ್ಬೇಕು. ನಾನು ತಮ್ಮೆಲ್ಲರಲ್ಲೂ ಕಳಕಳಿಯ ಪ್ರಾರ್ಥನೆ ಏನಂತಂದರೆ, ನಮ್ಮ ಸಾಲನ ನಾವೇ ಕಟ್ಟಬೇಕಾಗುತ್ತೆ. ಅದರಿಂದ ಚಾಚು ತಪ್ಪದೆ ಕರೆಕ್ಟಾಗಿ ಇನ್ಸ್ಟಾಲ್ಮೆಂಟ್ ಏನು ಬರುತ್ತೋ ಆ ಟೈಮ್ಗೆ ಕಟ್ಕೊಂಡು ಹೋದರೆ ಡೆಫಿನೆಟಾಗಿ ಈ ಸಾಲದ ಹೊರೆ ಇರುವುದೇ ಇಲ್ಲ. ಒಂದೆರಡು ಸಲ ಇನ್ಸ್ಟಾಲ್ಮೆಂಟ್ ಕಟ್ಟಲಿಲ್ಲ ಅಂದರೆ ಅದಕ್ಕೆ ಬಡ್ಡಿ ಹೊಡೆದು, ಆ ವಸೂಲಿ ಕೊಡೋದು, ವಸೂಲಿ ಚಾರ್ಜಸ್ ಇವೆಲ್ಲ ಬರ್ತವೆ. ಅದರಿಂದ ಆ ರೀತಿ ಆಗೋದು ಬೇಡ. ಮುಂದಿನ ತಿಂಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಲ ಕೊಡುವಂಥ ಒಂದು ಶಕ್ತಿ ತುಂಬೋಣ. ಅದ್ರ ಜೊತೆಗೆ ನಿಮ್ಮೆಲ್ಲರಲ್ಲೂ ಕೂಡ ಇನ್ನೊಂದು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥನೆ ಮಾಡೋದೇನೆಂದರೆ, ಠೇವಣಾತಿಗಳೆಲ್ಲ ಸಿಗುತ್ತೋ ಅಲ್ಲೆಲ್ಲ ಬ್ಯಾಂಕಲ್ಲಿ ಠೇವಣಿ ಮಾಡಿಸಿ. ಬೇರೆ ಕಮರ್ಷಿಯಲ್ ಬ್ಯಾಂಕ್ಗಿಂತ ನಮ್ಮ ಬ್ಯಾಂಕಲ್ಲಿ ಬಡ್ಡಿ ಜಾಸ್ತಿ ಕೊಡ್ತೀವಿ. ನಾನು ನಿಮ್ಮಲ್ಲಿ ಕೇಳೋದಿಷ್ಟೇ, PLD bank ನಮ್ಮ ಬ್ಯಾಂಕ್, ನಾವು ಇವತ್ತು ಕೂತ್ಕೊಂಡಿದ್ದೀವಿ. ಇಲ್ಲಿ ಏನಾದರೂ ಲೋಪದೋಷಗಳಿದ್ರೆ ಕೇಳುವಂಥ ಒಂದು ಶಕ್ತಿ ಇದೆ. ಓಟ್ ಹಾಕೋ ಒಂದು ಹಾಕಿಕೊಟ್ಟಿದ್ದಾರೆ, ಇಷ್ಟೆಲ್ಲ ಇದೆ. ಇಂಥ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡೋದು ಬಿಟ್ಬಿಟ್ಟು ಮೈಸೂರು ಬ್ಯಾಂಕು, ಕೆನರಾ ಬ್ಯಾಂಕು ಅಲ್ಲಿ ಹೋಗಿ ಕಟ್ಟಿ ಬ್ಯಾಂಕ್ ಡಿಪಾಸಿಟ್ ಮಾಡಿದ್ರೆ ಅಲ್ಲಿ ಹೋಗಿ ನೀವೇನು ಪ್ರಶ್ನೆ ಮಾಡೋದಿಲ್ಲ, ಬಡ್ಡಿ ಮಾತ್ರ ತಗೋಬೋದಷ್ಟೇ. మనిషేనిది మనిషేని మనం ఎరుగుతోల అప్పుడే పంట బాగా పండేది. మన ఎరుగుపోయి ఏరుకో జమీనోడికి ఇచ్చేస్తే మన చేనులో పంట పండేది చెప్తా. ದಯವಿಟ್ಟು ಅದಕ್ಕೆ ಎಲ್ಲರೂ ಇಲ್ಲಿನ ವ್ಯವಹಾರಗಳನ್ನು ಡಿಪಾಸಿಟ್ ಮಾಡೋದಾಗಲಿ, ಸಾಲ ಕಟ್ಟೋದ್ರಲ್ಲಾಗಲಿ ಇದೆಲ್ಲ ಕೂಡ ರೂಢಿಸ್ಕೋಬೇಕು ಅಂತೇಳಿ ನನ್ನ ಎರಡು ಮಾತು ಮುಗ್ತೀನಿ. Thank you.